ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನಕಲಿ ಬೀಜ ಕಂಪನಿ ವಿರುದ್ಧ ಜಂಟಿ ಕೃಷಿ ಕಚೇರಿ ಮುಂದೆ ಪ್ರತಿಭಟನೆ. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇಂದು ರೈತ ಸಂಘದಿಂದ ಕಳಪೆ ಮಟ್ಟದ ಸೋಯಾ ಬೀಜ ವಿತರಿಸಿ ರೈತರಿಗೆ ಮೋಸ ಮಾಡಿದ ಬೀಜದ ಕಂಪನಿ ಪರವಾನಗಿ ಕಪ್ಪು ಪಟ್ಟಿಗೆ ಸೇರಿಸಿ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕಿ ಹಾನಿಯುಂಟಾದ ರೈತರಿಗೆ ಪರಿಹಾರಕ್ಕಾಗಿ ರೈತರಿಂದ ಕೃಷಿ ಕಚೇರಿ ಮುಂದೆ ಪ್ರತಿಭಟನೆ. ಸಾರಸ್ ಮುನ್ನೂರ ಮೂವತ್ತೈದು ಸೋಯಾ ಕಳಪೆ ಮಟ್ಟದ ಬೀಜ ವಿತರಿಸಿದ ಆಂಧ್ರಪ್ರದೇಶದ ಮತ್ತು ಮಧ್ಯಪ್ರದೇಶದಿಂದ ಕಳಪೆ ಮಟ್ಟದ ಬೀಜ ವಿತರಿಸಿ ರೈತರಿಗೆ ದ್ರೋಹ ಬಗೆದ ಕಂಪನಿ ವಿರುದ್ಧ ಜಂಟಿ ನಿರ್ದೇಶಕರು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿ ಪತ್ರ ಸಲ್ಲಿಸಿದರು. ಹೋರಾಟದಲ್ಲಿ ಭಾಗವಹಿಸಿದ್ದ ಶರಣಬಸಪ್ಪ, ಶ್ರೀನಿವಾಸ್ ಎಚ್ ಕೆಂಚೆ, ಶಿವಕುಮಾರ್ ಹೆರೂರು, ರೇವಣಸಿದ್ದಪ್ಪ ಅಪಚಂದ, ಮನೋಹರ್ ಗುರುಡೆ, ಮಲ್ಲಿಕಾರ್ಜುನ್ ಮೀಸೆ, ಬಸವರಾಜ್ ಹೊಳಕುಂದಿ, ಬಾಬುರಾವ್, ವಿದ್ಯಾವತಿ, ಚಂದಮ್ಮ ಬುರುಡೆ, ಗಂಗಮ್ಮ ಜೀವುಡ್ಗಿ, ಅನಿತಾ ಹರೇಕುರ್ಬುರು, ಸುರತಾ ಹತ್ರಿಕಿ ಹೀಗೆ ಅನೇಕರು ರೈತರು ಹಾಜರಿದ್ದರು. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ್, ಕಲಬುರಗಿ.
ನಾಟಿಗೆ ಎದ್ದಿಲ್ಲ ರೀ ನಮ್ದು.
ಬೇರೆ ಬೀಜ ತಂದಿವೆಲ್ಲ ಹೇಳ್ತಾವ.
ಇದೇ ಸರ್ಕಾರ ಬೀಜ ಹಾಕಿದೇವೆ, ನಾಟಿಗೆ ಎದ್ದಿಲ್ಲ. ಅಲ್ಲೊಂದು ಅಲ್ಲೊಂದು ಎದ್ದದ ರೀ.
ಎದ್ದು ಯಾವ ಒಟ್ಟ ಎತ್ತಿರುತ್ತೆ.
ಹಾಂ.
ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ವಿ ಕೆ ಸಲಗರ ಗ್ರಾಮದಲ್ಲಿ ರೈತರು ಏನಂತಂದ್ರ ಮಹಾಗಾಂವ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರದಲ್ಲಿ ಏನಪ್ಪಾ ಅಂದ್ರ ಬಿತ್ತನೆ ಮಾಡ್ಲಿಕ್ಕೆ ಏನಪ್ಪಾ ಅಂದ್ರ ಸೋಯಾ ಬೀಜನ ಅದು ಸಾರಸ್ ಕಂಪನಿಯ ಏನು ಉತ್ಪಾದನೆ ಮಾಡಿ ತಂದಿರುವಂತ ಬೀಜವನ್ನ ಇಲ್ಲಿ ವಿತರಿಸಿತ್ತು. ಕೃಷಿ ಅಧಿಕಾರಿಗಳು ಇಲ್ಲಿ ತಂದು ವಿತರಣೆ ಮಾಡಿದಾಗ ರೈತರು ಎಲ್ಲರೂ ಖರೀದಿ ಮಾಡಿ ಏನಪ್ಪಾ ಅಂದ್ರೆ ಇಲ್ಲಿ ಬಿತ್ತಿದಾಗ ಆ ಬೆಳೆ ಏನಪ್ಪಾ ಅಂದ್ರೆ ನಾಟಿ ಆಗ್ಲಾರ್ದೆ ಆ ಬೆಳೆ ಬೆಳೆದಿಲ್ಲ. ಕೇವಲ ಬೇರೆ ಬೇರೆ ಕಂಪ್ನಿಗಳಿಂದ ತಂದ ಪ್ರೈವೇಟ್ ತಂದು ಹಾಕಿದಾಗ ಬೆಳೆದದ. ಆದರೆ ಕೇವಲ ಸಾರಸ್ ಕಂಪ್ನಿಯವ್ರದ್ದು ಏನಪ್ಪಾ ಅಂದ್ರೆ ಬೀಜ ನಾಟಿ ಆಗಿಲ್ಲ. ಅದಕ್ಕಾಗಿ ಈ ಸಾರಸ್ ಕಂಪ್ನಿ ಏನಪ್ಪಾ ಅಂತಂದ್ರೆ ಇದು ರೈತರಿಗೆ ಏನಪ್ಪಾ ಅಂದ್ರೆ ಧೋಕಾ ಮಾಡ್ಯದ. ಈ ಸಾರಸ್ ಕಂಪ್ನಿ ವಿರುದ್ಧ ಸರ್ಕಾರ ಏನಪ್ಪಾ ಅಂದ್ರೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಅದ್ರ ಮೇಲೆ ಏನಪ್ಪಾ ಕ್ರಿಕ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಮತ್ತೇನಂತಂದ್ರೆ ಇವತ್ತೇನು ಹಾಳಾಗ್ಯದ ನಮ್ಮ ರೈತರದು ಆ ಬೆಳೆಗೆ ಏನಪ್ಪಾ ಅಂದ್ರೆ ತಕ್ಕ ಏನಪ್ಪಾ ಅಂದ್ರೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಜಿಲ್ಲಾಡಳಿತಕ್ಕೂ ಮನವಿ ಮಾಡ್ತೀವಿ. ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಕೂಡ ಇದ್ರಾಗ ಮಧ್ಯಪ್ರವೇಶಿಸಿ ಏನಪ್ಪಾ ಅಂದ್ರೆ ರೈತರ ನೆರವಿಗೆ ಧಾವಿಸ್ಬೇಕಂದು ನಾ ಏನಪ್ಪಾ ಅಂದ್ರೆ ಈ ಇಡೀ ವಿ ಕೆ ಸಲಗರ ರೈತರ ಪರವಾಗಿ ನಾನು ಏನಪ್ಪಾ ಅಂದ್ರೆ ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ಆಗ್ರಹ ಮಾಡ್ತೀನಿ. ನನ್ನ ಹೆಸರು ಶ್ರೀನಿವಾಸ್ ಕೆಂಚೆ, ಸಾಮಾಜಿಕ ಹೋರಾಟಗಾರ.
ನಂಬರ್ ನಮ್ಮ ತಾಯಿ ಹೆಸರು ಜಗದೇವ್ ಗಟ್ಟೆ ಅವ್ರ ಮಗ ಇದ್ದೀನಿ ನಾನು. ಸಾರಸ್ ಕಂಪ್ನಿದು ಅಂದರೆ ಸಹಕಾರ ಸಂಘದ ಇದೇನಿರ್ತದೆ ಸಂಘದಿಂದ ಅವ್ರು ಬೀಜ ಕೊಟ್ಟಿದ್ದಾರೆ. ಅಲ್ಲಿ ನಾನು ನಾಲ್ಕು ಪಾಕೆಟ್ ಬೀಜ ತೊಗೊಂಡಿನಿ. ಯಾವ ಪಾಕೆಟ್ಗಳು ಬೀಜ ನನಗೆ ಎತ್ತಿಲ್ಲ, ನನಗೆ ಅತಿ ಲಾಸ್ ಆಗಿದೆ. ಅದು ಎಲ್ಲ ರೀತಿಯಿಂದ ನಾನು ಅಲ್ಲಿ ಯೋಜನೆ ಮಾಡಿದ್ದೀನಿ, ಗೊಬ್ಬರ ಹಾಕಿದ್ದೀನಿ, ಸದಿ ಕಳೆದೀನಿ, ಎಣ್ಣೆ ಹೊಡೆದಿದ್ದೀನಿ, ಎಲ್ಲ ರೀತಿ ಮಾಡಿದ್ರು ನನಗೆ ಭಾಳ ಲಾಸ್ ಆಗಿದೆ. ಈ ಬೀಜದಿಂದ ನನಗೆ ಲಾಸ್ ಆಗಿದೆ. ನನಗೆ ಮುಂದೆ ಬೆಳೆಗಳು ಪ್ರಾಬ್ಲಮ್ ಆಗ್ತದೆ, ನನಗೆ ತೊಂದರೆ ಆಗ್ತದೆ. ಇದಕ್ಕೆ ಏನಾರ ನೀವು ಏನಾರಾದ್ರೂ ಮಾಡಿ ನಮ್ಗೆ ಪ ಪರಿಹಾರ ಕೊಡಪ್ಲೆ ನೀವು ಮಾಡಲೇಬೇಕು. ಒಂದು ಎಕರೆಗೆ ನಂಗೆ ನಾಲ್ಕು ಐದು ಸಾವಿರ ರೂಪಾಯಿ ಕೊಡಪ್ಲೆ ನೀವು ಅನುದಾನ ಮಾಡಬೇಕಂದು ತಮ್ಮಲ್ಲಿ ದಯವಿಟ್ಟು ವಿನಂತಿ ಕೇಳ್ಕೊತೀನಿ.
ದೋಸೆ ಚಕ್ಕರ್ ರೀ ಸರ್ ನಂಬರ್. ಸೊಸೈಟಿ ಬೀಜ ತಂದು ಹಾಕಿದೇವೆ ರೀ. ನಮಗೆ ಒಟ್ಟು ಅದ್ರಾಗಿಂದ ಏನು
ಸೊಸೈಟಿ ಎಲ್ಲ ಆರ್ ಎಸ್ ಕೆ ಅನ್ರಿ.
ಅದ್ರಾಗ ನಮಗೇನ್ರ ಪೂರಾ ಲಾಸ್ ಆಗ್ಯದ ರೀ. ಒಟ್ಟು ನಾಟಿಗೆ ಮರಿ ಎದ್ದಿಲ್ಲ ರೀ ಹೊಲ. ಅದಕ್ಕೆ ನೀವು ದಯವಿಟ್ಟು ಅದಕ್ಕೆ ಏನಾರ ಮಾಡಿ ಪರಿಹಾರ ಕೊಡ್ಬೇಕಂತ ನಾವು ಬೇಡ್ಕೊತೇವೆ ರೀ.
ಯಾವ ಕಂಪ್ನಿ ಬೀಜ ಅದು?
SARS sir, SARS.
Saras.
ಹ್ಞೂ, ಸಾರಸ್.
ಹೇಳ್ಬೋ
ಸಾರಾಸ್.
ಪೂಜಾರಿ, ಸಾರಸ್ ಕಂಪ್ನಿ ಬೀಜ ತಂದು ಬಿತ್ತಿದ್ರು.
ಆಯ್ತು, ಗೊಬ್ಬರ ಅಂದ್ರೆ ಆಯ್ತು.
ದೋನ್ಶೆ ಛಪ್ಪನ್ ರೀ.
ನೀನು ಬಾಯ್ಲಿ ಹೇಳ್ಬೇಕು.
ಬೀಜ ಬಿತ್ತಿ ಎದ್ದಿಲ್ಲ ರೀ ಪೂರಾ ರೀ. ಹಾಕಿ ಪೂರಾ ಇದು ಆಗ್ಯಾದ ರೀ ಬೀಜ.
ಯೇಸು ಕ್ರಿಸ್ತನ ನಾಮದಲ್ಲಿ.
ಮೂರು ಪ್ಯಾಕೆಟ್ ಹಾಕಿದ್ರಿ, ಏನೂ ಎದ್ದಿಲ್ಲ ರೀ ಬೀಜಗಳು. ಅದಕ್ಕೆ ಏನು ರೀ ಪರಿಹಾರ?
ಎರಡು ನೂರ ಎಪ್ಪತ್ತೊಂಬತ್ತು ರೀ ಸರ್ವೆ ನಂಬರ್ ರೀ. ಸಾರಾಸ್ ಕಂಪ್ನಿ ಸೋಯಾಬೀನ್ ಇಂದ ಸೋಯಾಬೀನನ್ನು ಪೂರಾ ಬೀಜವನ್ನು ಎದ್ದಿಲ್ಲ, ಅರ್ಧಂಬರ್ಧನು ಪೂರಾ ಸೋಯಾಬೀನ್ ಎದ್ದು.
ಕನ್ಕೂಲ್ ಕನ್ಕ್ಲೂಷನ್ ಮಾಡ್ತಾ.